Shivamogga, Davanagere ಮತ್ತು ಚಿತ್ರದುರ್ಗ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ ನಿಮಿತ್ತ ವತಿಯಿಂದ ದೀಪಾವಳಿ ಹಬ್ಬದ ಶುಭಾಶಯಗಳು. ಬೆಳಕಿನ ಹಬ್ಬ ದೀಪಾವಳಿಯು ನಿಮ್ಮ ಬಾಳಲ್ಲಿ ಶಾಂತಿ, ಸಮೃದ್ಧಿ, ಸಂತೋಷ ತರಲಿ. ಬನ್ನಿ, ದೀಪಾವಳಿ ಹಬ್ಬದ ಸಡಗರವನ್ನ ನಂದಿನಿ ಸಿಹಿ ಉತ್ಪನ್ನಗಳೊಂದಿಗೆ ಆಚರಿಸೋಣ. ಶುಭ ಕೋರುವವರು ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರುಗಳು, ವ್ಯವಸ್ಥಾಪಕ ನಿರ್ದೇಶಕರು, ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿ ವರ್ಗ. Don't forget to post your look. The fusion contest is heating up. Have you shared your entry yet? Style click post tag at Srinidhi Silks. Let the world see your creative spark. Time is running out. Srinidhi Silks and Textiles, T. Seenappa Shetty Circle, Nehru Road, Shivamogga. Contact us triple eight four five double seven two double zero or zero eight one eight two two seven two nine three nine. Shivamogga ನಗರದ ಅಕ್ಷರ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಶಿವಮೊಗ್ಗ ಜಿಲ್ಲೆಯ ಸುತ್ತಮುತ್ತಲಿನ ಜಿಲ್ಲೆಗಳ ವಿದ್ಯಾರ್ಥಿಗಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುವ ಉದ್ದೇಶದಿಂದ ಕ್ರಿಯೇಟಿವ್ ಶಿಕ್ಷಣ ಸಂಸ್ಥೆ ಕಾರ್ಕಳ ಇವರೊಂದಿಗೆ ಸಂಯೋಜಿತ ಅಕ್ಷರ ಸಂಯುಕ್ತ ಪದವಿ ಪೂರ್ವ ಕಾಲೇಜನ್ನ ಸಂಯೋಜಿತ ಮಾಡಲಾಗ್ತಾ ಇದೆ ಎಂದು ಸಂಸ್ಥೆಯ ಚೇರ್ಮನ್ ಅಶೋಕ್ ನಾಯ್ಕ್ ತಿಳಿಸಿದರು. ಈ ಬಗ್ಗೆ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅಶೋಕ್ ನಾಯ್ಕ್, ಈಗ ಶಿಕ್ಷಣ ಸಂಸ್ಥೆಯಲ್ಲಿ ಕ್ರಾಂತಿಯ ಪರ್ವ ಪ್ರಾರಂಭವಾಗಿದ್ದು, ಮುಂದಿನ ಪೀಳಿಗೆಯವರನ್ನ ಗಮನದಲ್ಲಿಟ್ಟುಕೊಂಡು ನಮ್ಮಲ್ಲಿ ಅಭ್ಯಾಸ ಮಾಡಲು ವಿದ್ಯಾರ್ಥಿಗಳಿಗೆ ಅತ್ಯುನ್ನತ ಸ್ಥಾನಗಳಲ್ಲಿ ದೇಶಕ್ಕೆ ಸೇವೆ ನೀಡುವ ನಿಟ್ಟಿನಲ್ಲಿ ನೀಟ್, ಸಿಇಟಿ, ಐಐಟಿ, ಎನ್ಡಿಎ ಮತ್ತು ಸಿಎ ಫೌಂಡೇಶನ್ ಹಾಗೂ ಇನ್ನಿತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅರ್ಹತೆ ಪಡೆಯಲು ಅನುಕೂಲವಾಗುವಂತೆ ಕಾರ್ಕಳದಲ್ಲಿ ತನ್ನ ಮೂಲ ಸಂಸ್ಥೆ ಹೊಂದಿರುವ ಕ್ರಿಯೇಟಿವ್ ಸಂಸ್ಥೆಯೊಂದಿಗೆ ಸಂಯೋಜನೆ ಹೊಂದಿ ಅತ್ಯುನ್ನತ ಗುಣಮಟ್ಟದ ಶಿಕ್ಷಣ ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತಮ ಸಾಧನೆ ಮಾಡುವ ಉದ್ದೇಶದಿಂದ ಒಡಂಬಡಿಕೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ ಎಂದು ಅಶೋಕ್ ನಾಯ್ಕ್ ತಿಳಿಸಿದರು.
Maharshi Hathiram Memorial Education Trust ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಈ ಒಂದು ಸಂಸ್ಥೆಯನ್ನು ಕಟ್ಟಬೇಕು ಅಂತೇಳಿ ಸಂಸ್ಥೆಯ ಅಧ್ಯಕ್ಷರಾಗಿರ್ತ ಶ್ರೀಮತಿ ರತ್ನಕುಮಾರಿ, ಅಂದರೆ ನನ್ನ ಧರ್ಮಪತ್ನಿ ಮತ್ತು ನಾನು ಇಬ್ಬರು ಸೇರಿ ಒಂದು ಸಂಸ್ಥೆಯನ್ನು ಹುಟ್ಟಾಕುವಂಥ ಕೆಲಸವನ್ನು ಮಾಡಿದ್ವಿ. ಮಹರ್ಷಿ ಹಾತಿರಾಮ್ ಅಂದರೆ ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಹಾತಿರಾಮ್ ಅನ್ನುವಂಥ ಒಬ್ಬ ಸಾಧು ಸಂತ ನಮ್ಮ ಸಮಾಜದ ಆರಾಧ್ಯ ದೈವ ಅಂತೇಳಿ ನಾವು ಪೂಜಿಸ್ತೀವಿ. ಪರಮಾತ್ಮನಿಗೆ ಅತ್ಯಾಪ್ತ ಪರಮ ಭಕ್ತ, ಪರಮಾತ್ಮನನ್ನು ಸಾಕ್ಷಾತ್ಕಾರ ಮಾಡಿಕೊಂಡಂಥ ಒಬ್ಬ ಸಾಧು. ಈ ಸಮಾಜ ಅವರನ್ನು ತುಂಬ ಆರಾಧನೆ ಮಾಡುತ್ತೆ. ಅವರೊಂದು ನೆನಪಿನಲ್ಲಿ, ಹೆಸರಿನಲ್ಲಿ ಒಂದು ಸಂಸ್ಥೆಯನ್ನು ಹುಟ್ಟಾಕುವಂಥ ಕೆಲಸವನ್ನು ನಾವು ಮಾಡಿದ್ವಿ. ಇದರ ಅಡಿಯಲ್ಲಿ ಅಕ್ಷರ ನಾಮಾಂಕಿತದಿಂದ ನಮ್ಮ ಸಂಸ್ಥೆಯನ್ನ ಪ್ರಾರಂಭ ಮಾಡಬೇಕು ಅಂತೇಳಿ ನಾವು ಯೋಚನೆ ಮಾಡಿ ಪ್ರಾರಂಭ ಮಾಡುವಂಥ ಕೆಲಸವನ್ನು ಮಾಡಿದ್ವಿ. ಅಕ್ಷರ ಅದರ ಇನ್ನೊಂದು ಹೆಸರು ನಮಗೆಲ್ಲ ವಿದ್ಯೆಯನ್ನು ಕೊಡುವಂಥ ಶಾರದಾದೇವಿ. ಶಾರದಾದೇವಿಯ ಇನ್ನೊಂದು ಹೆಸರು ಅಕ್ಷರ. ಈ ಒಂದು ಹೆಸರನ್ನ ಇಟ್ಕೊಂಡು ಈ ಸಂಸ್ಥೆಯನ್ನು ಹುಟ್ಟಾಕುವಂಥ ಕೆಲಸವನ್ನು ಮಾಡಿದ್ವಿ. ಈ ಸಂಸ್ಥೆ ಕಟ್ಟುವಂಥ ಉದ್ದೇಶ ಇಷ್ಟೇ, ಶಿವಮೊಗ್ಗ ಜಿಲ್ಲೆ ಮತ್ತು ಸುತ್ತಮುತ್ತಲ ಜಿಲ್ಲೆಗಳಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕು. ಇಂದಿನ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಏನು ಬಡತನ ರೇಖೆ ಅಥವಾ ವಿದ್ಯಾರ್ಥಿಗಳಿಗೆ ಪೂರಕವಾದಂಥ ಗುಣಮಟ್ಟದ ಶಿಕ್ಷಣವನ್ನು ಕೊಟ್ಟು ಅವರಿಗೆ ಎಲ್ಲ ರೀತಿಯ ಒಂದು ಜ್ಞಾನವನ್ನು ಸಂಪಾದನೆ ಮಾಡುವಂಥ ಒಂದು ಅವಕಾಶವನ್ನು ಕಲ್ಪಿಸಬೇಕು ಅನ್ನೋಂಥ ಒಂದು ಹಿನ್ನೆಲೆಯಲ್ಲಿ ಈ ಸಂಸ್ಥೆಯನ್ನು ಕಟ್ಟುವಂಥ ಕೆಲಸ ಮಾಡಿದ್ವಿ. ಸಂಸ್ಥೆ ಪ್ರಾರಂಭವಾಗಿದ್ದು ಎರಡು ಸಾವಿರದ ಹದಿಮೂರು ಹದಿನಾಲ್ಕನೇ ಸಾಲಿನಲ್ಲಿ. ಈಗಾಗಲೇ ಹತ್ತು ವರ್ಷಗಳನ್ನು ಯಶಸ್ವಿಯಾಗಿ ಪೂರೈಸಿ ಹನ್ನೊಂದನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ನಮಗೆಲ್ಲ ತಿಳಿದಿರುವ ಹಾಗೆ ಇದು ಸ್ಪರ್ಧಾತ್ಮಕ ಜಗತ್ತು. ಇವತ್ತು ಎಜುಕೇಷನ್ ಅಂದ ತಕ್ಷಣ ಮಕ್ಕಳು ಬೇರೆ ಬೇರೆ ಆ್ಯಂಗಲಲ್ಲಿ ನೋಡ್ತಾರೆ ವಿದ್ಯಾರ್ಥಿಗಳು. ನನ್ನ ಜೀವನವನ್ನು ನಾನು ಹೇಗೆ ರೂಪಿಸ್ಕೋಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಚಿಕ್ಕ ವಯಸ್ಸಿನಲ್ಲಿಯೇ ಮಕ್ಕಳು ಮತ್ತು ಪೋಷಕರೆಲ್ಲರೂ ಯೋಚನೆ ಮಾಡ್ತಾರೆ. ಸೊ ಮಕ್ಕಳ ಒಂದು ಹಿತದೃಷ್ಟಿ ಮತ್ತು ಪೋಷಕರ ಒಂದು ಹಿತದೃಷ್ಟಿಯನ್ನು ಇಟ್ಕೊಂಡು ಅವರ ಭವಿಷ್ಯ ಭದ್ರವಾಗಿರಬೇಕು ಅಂತ ಹೇಳಿದ್ರೆ ಅತ್ಯುನ್ನತವಾದಂಥ ಗುಣಮಟ್ಟದ ಶಿಕ್ಷಣ ಕೊಡಬೇಕು. ಆ ನಿಟ್ಟಿನಲ್ಲಿ ಬಹುತೇಕ ವಿದ್ಯಾರ್ಥಿಗಳು ಎಸ್ ಎಸ್ ಎಲ್ ಸಿ ಕಳೆದ ನಂತರ ಪಿ ಯು ಸಿ ವಿದ್ಯಾ ವಿದ್ಯಾ ವಿದ್ಯಾಭ್ಯಾಸಕ್ಕೆ ಅವರೆಲ್ಲರೂ ಸಹಜವಾಗಿ ಮಂಗಳೂರಿನ ಕಡೆ ಕಾರ್ಯ ಮಾಡ್ತಾ ಇರ್ತಕ್ಕಂಥ ಪ್ರತಿಷ್ಠಿತ ಕಾಲೇಜುಗಳಿಗೆ ಪ್ರವೇಶ ಪಡೆಯುವಂಥ ಒಂದು ಹಿನ್ನೆಲೆ ಇಟ್ಕೊಂಡು ಆ ಕಡೆ ಎಲ್ಲ ದಾಖಲಾಗುವಂಥ ಪದ್ಧತಿಯನ್ನು ನಾವೆಲ್ಲ ಕಾಣ್ತಾ ಇದ್ದೀವಿ. ಇದು ತಪ್ಪಬೇಕು. ಬಹುತೇಕ ವಿದ್ಯಾರ್ಥಿಗಳು ಅಲ್ಲಿಗೆ ಹೋಗೋದ್ರ ಬದಲಿಗೆ ಶಿವಮೊಗ್ಗದಲ್ಲಿಯೇ ಆ ರೀತಿಯ ಗುಣಮಟ್ಟದ ಶಿಕ್ಷಣ ಅವರಿಗೆ ಲಭಿಸಬೇಕು ಅಂತ ಒಂದು ಹಿನ್ನೆಲೆಯಲ್ಲಿ ಇವತ್ತು ತುಂಬ ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಕ್ರಿಯೇಟಿವ್ ಅಕಾಡೆಮಿ ಅಂಥೇಳಿ ಒಂದು ಸಂಸ್ಥೆ ಈಗಾಗಲೇ ನಾಲ್ಕೈದು ವರ್ಷ ಸತತವಾಗಿ ಕೆಲಸವನ್ನು ಮಾಡಿಕೊಂಡ ಬಹುತೇಕ ವಿದ್ಯಾರ್ಥಿಗಳಲ್ಲಿ ಓದಿರ್ತಕ್ಕಂಥವ್ರು NEET, J double E, I M S, N D A ಹೀಗೆ ಬೇರೆ ಬೇರೆ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಆ ಸಂಸ್ಥೆ ಜೊತೆಯಲ್ಲಿ ಒಂದು ಒಡಂಬಡಿಕೆಯನ್ನು ನಾವು ಮಾಡ್ಕೊಂಡಿದ್ದೀವಿ. ಮಾಡಿಕೊಂಡು ಅವರ ಮೂಲಕ ನಮ್ಮ ಸಂಸ್ಥೆ ಸಂಯೋಜನೆ ಮಾಡಿ ನಮ್ಮ ಮಕ್ಕಳಿಗೆ ಆ ರೀತಿಯ ಗುಣಮಟ್ಟದ ಶಿಕ್ಷಣ ಶಿವಮೊಗ್ಗದಲ್ಲೇ ಲಭಿಸಬೇಕು ಅನ್ನೋಂಥ ಒಂದು ಹಿನ್ನೆಲೆ ಇಟ್ಕೊಂಡು ಇವತ್ತು ಆ, ನಮ್ಮ ಸಂಸ್ಥೆ ಹಾಗೂ ಕ್ರಿಯೇಟಿವ್ ಜೊತೆಯಲ್ಲಿ ಈ ಒಂದು ಕಾರ್ಯವನ್ನು ಪ್ರಾರಂಭ ಮಾಡಲಿಕ್ಕೆ ಇವತ್ತು ನಿಮಗೆಲ್ಲರಿಗೂ ಕೂಡ ಆಹ್ವಾನವನ್ನು ಮಾಡಿದ್ದೀವಿ. ಕ್ರಿಯೇಟಿವ್ ಸಂಸ್ಥೆಗೆ ಸಂಬಂಧಪಟ್ಟ ಹಾಗೆ ನಮ್ಮ ಅಶ್ವಥ್ ಅವರು.
ಸಾಫ್ಟ್ವೇರ್ಗಳಿರ್ಬೋದು, ಇವೆಲ್ಲದರ ಮಾದರಿಯನ್ನು ನಾವು ಬಳಸ್ಕೊಳ್ತಾ ಇದ್ದೇವೆ. ಏಳು ಜನರ ಆಲೋಚನೆ ಮತ್ತು ಅನುಭವದ ಪ್ರಕಾರ ಈಗಾಗಲೇ ಕಾರ್ಕಳದಲ್ಲಿ ಹಾಗೆ ಉಡುಪಿಯಲ್ಲಿ ಮತ್ತು ಹಾಸನದಲ್ಲಿ ನಮ್ಮ ಶಾಖೆ ಇದೆ. ಹೊಸದಾಗಿ ಈಗ ಶಿವಮೊಗ್ಗದಲ್ಲಿ ಇದು ತ- ಈ ವರ್ಷ ಆರಂಭ ಮಾಡುವಂಥದ್ದು. ಆ, ಅಶೋಕ್ ಸರ್ನ ಒಂದು ಕನಸಿನಂತೆ, ಅಂದರೆ ಕರಾವಳಿಯ ಗುಣಮಟ್ಟ ಕೇವಲ ರ್ಯಾಂಕ್ಗಳೆಲ್ಲ ಕರಾವಳಿಗೆ ಮಾತ್ರ ಸೀಮಿತ ಅಂತಲ್ಲ, ನನ್ನ ಊರಿನ ಈ ಶಿವಮೊಗ್ಗದ ಭಾಗ ಕೂಡ ತಲುಪಬೇಕು ಅಂತ ಹೇಳುವ ಅವರ ಆಶಯದಂತೆ ಕ್ರಿಯೇಟಿವ್ ಸಂಸ್ಥೆ ಆ, ಶಿವಮೊಗ್ಗದಲ್ಲಿ ಕಾರ್ಯನಿರ್ವಹಿಸ್ತಾ ಉಂಟು. ಆ, ಅತಿ ಹೆಚ್ಚು ಸ್ಕೋರ್ ಮಾಡಿದಂತಹ ವಿದ್ಯಾರ್ಥಿಗಳಿಗೆ ಆ, ಬಹಳ ಕಡಿಮೆ ಫೀಸ್ನಲ್ಲಿಯೂ ಅವರು ಶಿಕ್ಷಣವನ್ನು ಪಡೆದುಕೊಳ್ಬೋದು. ಈಗಾಗಲೇ ಆಯ್ಕೆ ಪ್ರಕ್ರಿಯೆಗಾಗಿ ಒಂದು ಎಂಟ್ರೆನ್ಸ್ ಎಕ್ಸಾಮ್ ಇರುತ್ತೆ. ಕಾರ್ಕಳದ ಕ್ರಿಯೇಟಿವ್ ಸಂಸ್ಥೆಯಲ್ಲಿ ಈಗಾಗಲೇ ಅದು ಆರಂಭಗೊಂಡಿದೆ. ಇನ್ನು ಮುಂದೆ ಶಿವಮೊಗ್ಗದಲ್ಲಿ ನಾನು ಸೇರ್ಕೊಳ್ಬೇಕಂತ ಹೇಳುವ ವಿದ್ಯಾರ್ಥಿಗಳು ಶಿವಮೊಗ್ಗದ ಸಂಸ್ಥೆಯಲ್ಲಿ ಬಂದು ನಮ್ಮ Akshara ಪಿ ಯು ಕಾಲೇಜಿನಲ್ಲಿ ಆ ಎಂಟ್ರೆನ್ಸ್ ಎಕ್ಸಾಮನ್ನು ಬರಿಬೋದು. ಅದರ ನಂತರ ನಾವು ಆ ಮಕ್ಕಳಿಗೆ ಪಿ ಯು ಸಿಯಲ್ಲಿ ಬರ್ತಕ್ಕಂಥ ಎಲ್ಲ ಅವಕಾಶಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತೇವೆ, ಅವರಿಗೆ ಗೈಡ್ ಮಾಡ್ತೇವೆ, ಪೇರೆಂಟ್ಸಿಗೆ ಕೂಡ ಸಂಬಂಧಪಟ್ಟ ಎಲ್ಲ ಮಾಹಿತಿ ತಿಳಿಸ್ತೇವೆ. ಆಮೇಲೆ ಅವರು ಸ- ಆಯ್ಕೆ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡ ನಂತರ ಸೀಟನ್ನು ಪಡೆದುಕೊಳ್ಬೋದು. ಜೊತೆಗೆ ಮಕ್ಕಳಿಗೆ ಯಾವುದೇ ರೀತಿಯ ಗೊಂದಲಗಳಿದ್ರೂ ಕೂಡ ಸ- ಸಂಬಂಧಪಟ್ಟ ನೀಟ್, ಜೆ ಇ ಅಥವಾ ಕಾಮರ್ಸ್, ವಿಶೇಷವಾಗಿ ಸಿ ಎ ಮತ್ತು ಸಿ ಎಸ್ ಅಂತ ಪರೀಕ್ಷೆಗಳಿಗೆ ಕೂಡ ಅವರು ಅವಕಾಶವನ್ನು ಪಡೆದುಕೊಳ್ಳಲಿಕ್ಕೆ ಇಲ್ಲಿ ಆ, ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಆ, ಶಿವಮೊಗ್ಗ ಕೂಡ ಕರಾವಳಿಯ ಟೀಮೇ ಬಂದು, ಕರಾವಳಿ ಉಪನ್ಯಾಸಕರೇ ಬಂದು ನಾವಿಲ್ಲಿ ಕ್ಲಾಸ್ ನಡೆಸುವಂಥದ್ದು. ಆ, ಆ, ಅಲ್ಲಿಯ ಆ, ಅತ್ಯಂತ ಅನುಭವಿ ಉಪನ್ಯಾಸಕರ ತಂಡವೇ ಇಲ್ಲಿ ಇರ್ತದೆ. ನಮ್ಮ ಪ್ರಾಂಶುಪಾಲರು ಕೂಡ ನಂದೀಶ್ ಅಂತ ಹೇಳಿ ಸುಮಾರು ಹದಿನೈದು ವರ್ಷ ಕರಾವಳಿಯಲ್ಲಿ ಕೆಲಸ ಮಾಡಿದಂಥವರು. ಆ, ಒಂದು ಒಳ್ಳೆಯ ವ್ಯವಸ್ಥೆಯನ್ನ ತಾವುಗಳೆಲ್ಲ ಬಳಸ್ಕೊಳ್ಬೋದು. ಜೊತೆಗೆ ಈ ಭಾಗಕ್ಕೆ ಕೂಡ ಒಂದು ಕರಾವಳಿ ಗುಣಮಟ್ಟವನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. Thank you.